ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ಸೆಷನ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು Shri Guru study channel ಆಗಿರುತ್ತದೆ. ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಒಂದೊಂದು ವಿಡಿಯೋನ ಮಾಡಿ ಹಾಕ್ತಾ ಹೋಗ್ತೀನಿ. ತಾವು ನೋಡಿ ಎಲ್ಲರೂ ಸಹಕರಿಸಬೇಕು. ಇವತ್ತು ನೋಡ್ರಿ, ನಿನ್ನೆ ಜೀವ ಪ್ರಪಂಚ ಅನ್ನೋ ಪಾಠವನ್ನು ನೋಡೀವಿ. ಇವತ್ತು ಕುಟುಂಬದ ಬಗ್ಗೆ ತಿಳಿದುಕೊಳ್ಳೋಣ. ಕುಟುಂಬದೊಳಗೆ ಏನೇನೈತಿ, ಯಾರ್ಯಾರು ಅದಾರ, ಯಾವ ರೀತಿ ಇದನ್ನು ಇರ್ತೈತಿ ಅಂಥೇಳಿ ತಿಳ್ಕೊಳ್ಳೋಣ. ಈಗ ನೋಡ್ರಿ, ಕುಟುಂಬದ ಸದಸ್ಯರು ಸಂಬಂಧಿಗಳಾಗಿರುತ್ತಾರೆ ಮತ್ತು ಒಟ್ಟಾಗಿ ವಾಸಿಸುತ್ತಾರೆ. ಕುಟುಂಬದ ಸದಸ್ಯರಂದ್ರೆ ಎಲ್ಲರೂ ಸಂಬಂಧಿಕರಾಗಿರ್ತಾರೆ ಮತ್ತು ಎಲ್ಲರೂ ಕೂಡಿನ ವಾಸಿಸ್ತಾರೆ ಎಂದು ನಿಮಗೆ ಈಗಾಗಲೇ ತಿಳಿದಿದೆ. ಕೆಲವೊಮ್ಮೆ ಕುಟುಂಬದ ಸದಸ್ಯರು ವಿವಾಹ, ಉದ್ಯೋಗ, ಶಿಕ್ಷಣ ಹೀಗೆ ಬೇರೆ ಬೇರೆ ಕಾರಣಗಳಿಂದ ಮೂಲ ಕುಟುಂಬವನ್ನು ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನು ರಚಿಸಿಕೊಳ್ಳುತ್ತಾರೆ. ಕಾಲದಿಂದ ಕಾಲಕ್ಕೆ ಕುಟುಂಬದ ಸ್ವರೂಪದಲ್ಲಿ ಅನೇಕ ಬದಲಾವಣೆಗಳಾಗುತ್ತವೆ. ಕುಟುಂಬದ ಸದಸ್ಯರು ವಿವಾಹ, ಉದ್ಯೋಗ, ಶಿಕ್ಷಣ ಹೀಗೆ ಬೇರೆ ಬೇರೆ ಕೆಲಸದ ಮೇಲೆ ಏನಕ್ಕೈತಿ ಬಿಟ್ಟು ಬಿಟ್ಟು ಹೋಗ್ತಾರೆ ಅವರು. ಮೂಲ ಕುಟುಂಬ ಏನಿರ್ತೈತಿ ಬಿಟ್ಟು ಈಗ ಬೇರೆ ಪ್ರದೇಶದ ಒಂದು ಪ್ರದೇಶದಿಂದ, ಈ ಹಳ್ಳಿಯಿಂದ ಬೆಂಗಳೂರಿಗೆ ಸಿಟಿಗೆ ಹೋಗ್ಬೇಕಾಗಿರ್ತೈತೆ ಅವ್ರ ಕೆಲಸಕ್ಕೋಸ್ಕರ. ಆವಾಗ ಅವರು ಒಂದು ಕುಟುಂಬವನ್ನು ಬಿಟ್ಟು ಹೋಗ್ಬೇಕಾಕತಿ. ಅಲ್ಲಿ ಹೋದ್ಮೇಲೆ ಮತ್ತು ಅವ್ರದ್ದೇ ಆದ ಒಂದು ಮತ್ತೊಂದು ಕುಟುಂಬ ಪ್ರಾರಂಭ ಆಗ್ತೈತಿ. ಅಂದ್ರೆ ಅವ್ರ ಹೆಂಡತಿ ಮಕ್ಕಳು ಹಿಂಗಾಗ್ತೈತಿ. ಆಮೇಲೆ ಉದ್ಯೋಗದ ಮೇಲೆ ಹೋದ್ರೆ ಹಂಗೆ, ವಿವಾಹ ಆದ್ಮೇಲೆ ಈಗ ಒಬ್ಬೊಬ್ರು ಏನಾಗಿರ್ತೈತಿ, ವಿವಾಹ ಮಾಡ್ಕೊಂಡು ಬೇರೆ ಕಡೆ ಸೆಟ್ಲ್ ಆಗ್ತಾರೆ, ಅದಕ್ಕೆ ವಿವಾಹ ವಲಸೆ ಅಂತಾರೆ. ಮತ್ತು ಶಿಕ್ಷಣ ಅಂದ್ರೆ ಶಿಕ್ಷಣ ಕಲಿಯಾಕೆ ಹೋಗಿ ಕುಟುಂಬವನ್ನು ಬಿಟ್ಟು ಹೋಗ್ತಾರೆ. ಅದಕ್ಕೆ ಹೀಗೆ ಬೇರೆ ಬೇರೆ ಕಾರಣಗಳಿಂದ ಮೂಲ ಕುಟುಂಬವನ್ನು ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನು ರಚಿಸಿಕೊಳ್ಳುತ್ತಾರೆ. ಕಾಲದಿಂದ ಕಾಲಕ್ಕೆ ಕುಟುಂಬವನ್ನು ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನು ರಚಿಸಿಕೊಳ್ಳುತ್ತಾರೆ. ಕಾಲದಿಂದ ಕಾಲಕ್ಕೆ ಕುಟುಂಬದ ಸ್ವರೂಪದಲ್ಲಿ ಅನೇಕ ಬದಲಾವಣೆಗಳಾಗುತ್ತಿರುತ್ತವೆ. ಕಾಲದಿಂದ ಕಾಲಕ್ಕೆ ಏನಾಕಿರ್ತಾವೆ, ಅನೇಕ ಬದಲಾವಣೆಗಳು ಆಗ್ತಿರ್ತಾವೆ. ವಂಶವೃಕ್ಷ. ನಾನು ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿಕೊಡುವೆ. ಮುಂದಿನ ಪುಟದಲ್ಲಿ ನನ್ನ ವಂಶವೃಕ್ಷ ಇದೆ. ಅದರಲ್ಲಿ ನಾನು ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ. ನನ್ನ ವಂಶದ ಎಲ್ಲ ಸದಸ್ಯರ ಹೆಸರನ್ನು ಓದು. ನೋಡ್ರಿ, ವಂಶವೃಕ್ಷ ಅಂದ್ರೆ ಇಲ್ಲೈತೆ ನೋಡ್ರಿ. ಇದು ಬಳಸಿರೋ ಸಂಕೇತಗಳು. ಚೌಕ್ ಬಾಕ್ಸ್ ಇತ್ತಂದ್ರೆ ಅದು ಗಂಡು, ರೌಂಡ್ ಬಾಕ್ಸ್ ಸರ್ಕಲ್ ಇತ್ತಂದ್ರೆ ಅದು ಹೆಣ್ಣು, ಹೆಣ್ಮಕ್ಳು ಅಂತೇಳಿ ತಿಳ್ಕೊಬೇಕು. ಚೌಕ್ ಬಾಕ್ಸ್ ಇತ್ತಂದ್ರೆ ಗಂಡು ಮಕ್ಳು ಅಂತೇಳಿ ತಿಳ್ಕೊಬೇಕು. ಆಮ್ಯಾಗ ಚೌಕ್ಸ್ ಬಾಕ್ಸ್, ಆಮ್ಯಾಗ ಇದು ಸರ್ಕಲ್ ಎರಡೂ ಕೂಡೇನ ಇದ್ವಂದ್ರೆ, ಸಮನಾಗಿದ್ವಂದ್ರೆ ಅದು ಗಂಡ ಹೆಂಡತಿ ಅಂಥೇಳಿ ತಿಳ್ಕೊಬೇಕು. ಆಮ್ಯಾಗ ಚೌಕ್ ಬಾಕ್ಸ್, ಇದು ಸರ್ಕಲ್ಲು, ಆಮ್ಯಾಗ ಸ್ಕ್ವೇರ್ ಇದ್ದು ಕೆಳಗಡೆ ಏನಾಗೈತೆ ಅದ್ರ ರಿಲೇಟೆಡ್ ಒಂದು ಲೈನ್ ಬಂದು ಒಂದು ಒಂದು ಸ್ಕ್ವೇರ್ ಮತ್ತು ಒಂದು ಸರ್ಕಲ್ ಇತ್ತಂದ್ರೆ ಅದಕ್ಕೆ ತಂದೆ ತಾಯಿಗೆ ಜನಿಸಿದ ಮಕ್ಕಳು. ಇಲ್ಲಿ ರಿಲೇಟ್ ಇರ್ತೈತಿ, ಅವರಿಬ್ಬರು ಗಂಡ ಹೆಂಡತಿಗಿರ್ತಾರೆ, ಅವ್ರಿಗೆ ಜನಿಸಿದಂಥ ಮಕ್ಕಳು ಇರ್ತಾರೆ. ನಿಮ್ಗೆ ತಿಳಿದೈತೆ ಅಂತ ಹೇಳಿ ಭಾವಿಸ್ತಾ ಮುಂದಿನ ಇದಕ್ಕೆ ಓಕೆನೆ. ಒಂದನೇ ತಲೆಮಾರು ನೋಡ್ರಿ, ರಾಮಪ್ಪ ಭಾಗ್ಯಮ್ಮ ಇವರು ಫಸ್ಟ್ ಇವ್ರು ಇರ್ತಾರೆ, ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಅವ್ರಿಗೆ ಏನಾಗ್ತೈತಿ, ಎರಡನೇ ತಲೆಮಾರು ಅಂದ್ರೆ ಅವ್ರ ಮಕ್ಳು ಏನಿರ್ತಾರೆ ಅವರು ಎರಡನೇ ತಲೆಮಾರು. ವಿನುತಾ, ರವಿ, ರಾಜು, ರಮ್ಯಾ ಇವರೇನು ಇವ್ರ ಮಕ್ಳು ಇವರು. ಆಮ್ಯಾಗ ನೋಡ್ರಿ, ಇವ್ರಿಗೆ ಮತ್ತು ಮೂರನೇ ತಲೆಮಾರು ಏನಂದ್ರೆ ವಿನುತಾ, ರವಿ ಅವ್ರಿಗೆ ರಕ್ಷಿತಾ, ರಾಧಾ, ಪ್ರೇಮ. ರಕ್ಷಿತಾ ಪ್ರೇಮ ಅನ್ನೋರು ಮಕ್ಳು ಇರ್ತಾರೆ, ರಾಧಾ ಅನ್ನೋರು ಅವ್ರ ಹೆಂಡತಿ ಆಗ್ತಾರೆ, ರಕ್ಷಿತಾ ಅವ್ರ ಹೆಂಡತಿ ಆಗ್ತಾರೆ ಮೂರನೇ ತಲೆಮಾರದೊಳಗೆ. ಈಗ ಇವರು ಏನಾಗ್ತೈತಿ ಇಲ್ಲೇ ರವಿ, ರಾಜು, ವಿನುತಾ, ರಮ್ಯಾ ಅವರ ರವಿ ಅವ್ರ ಹೆಂಡತಿ ವಿನುತಾ, ರಾಜು ಅವ್ರ ಹೆಂಡತಿ ರಮ್ಯಾ, ರವಿ, ರಾಜು, ರಾಮಪ್ಪ, ಭಾಗ್ಯಮ್ಮ ಅವರ ಮಕ್ಕಳವರು. ಇಲ್ಲಿ ನೋಡ್ರಿ, ಮೂರನೇ ತಲೆಮಾರು ಅಂದ್ರೆ ರಾಧಾ, ರಕ್ಷಿತ ಇವರಿಬ್ಬರು ಗಂಡ ಹೆಂಡತಿ ಆಗ್ತಾರೆ. ಪ್ರೇಮ ಅವ್ರಿಗೆ ಇನ್ನೂ ಮದುವೆ ಆಗಿರಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇ ರವಿ ರಾಜು ಇಬ್ಬರು ಅಣ್ಣ ತಮ್ಮ ಆಗಿರ್ತಾರೆ. ರಮ್ಯಾ ರಾಜು ಅವ್ರ ಹೆಂಡತಿ ಆಗಿರ್ತಾಳೆ, ರವಿ ವಿನುತಾ ಅವ್ರ ಹೆಂಡತಿ ಆಗಿರ್ತಾಳೆ. ಆಮ್ಯಾಗ ಇವರಿಗೆ ಎರಡು ಮಕ್ಳು ಆಗ್ತಾವೆ, ಏನಂದ್ರೆ ಪಲ್ಲವಿ ಮತ್ತು ಸುಮಾ. ಸುಮಾಗ ಮದುವೆಯಾಗಿ ಶರಣ್ ಅನ್ನೋರ ಜೊತೆ ಮದುವೆ ಆಗ್ತೈತೆ. ಅವ್ರು ಚೌಕ್ ಬಾಕ್ಸ್ನಾಗ ಇದ್ದಿದ್ದ ಕಾರಣ ಅವರು ಗಂಡು ಮಕ್ಕಳು, ಇವು ಸುಮಾ ಹೆಣ್ಮಕ್ಳು ಸರ್ಕಲ್ ಒಳಗೆ ಅದಾರಲ್ಲ. ಆಮ್ಯಾಗ ಅವ್ರಿಗಿಬ್ಬರು ಮಕ್ಳು ಆಗ್ತಾರೆ, ಕಿರಣ್ ಮತ್ತು ಕೀರ್ತನ. ಇವರಿಗೆ ಪ್ರಿಯಾ ಮತ್ತು ಮನು ನಾಲ್ಕನೇ ತಲೆಮಾರು. ಹಿಂದಿನ ಇದ್ರೊಳಗೆ ಓದಿದ್ವಲ್ಲ, ನಾ ಹಸಿರು ಬಾಕ್ಸ್ನೊಳಗೆ ಇರ್ತೇನೆ ಅಂತ ಮನು ನೋಡ್ರಿ. ಮನು ಅವ್ರ ಫ್ಯಾಮ್ಲಿ ಬಗ್ಗೆ ಹೇಳೋಣ. ಸಾರಿ, ಈ ಮೇಲೆ ನೀಡಿರುವ ವಂಶವೃಕ್ಷದಲ್ಲಿರುವ ಹೆಸರುಗಳನ್ನು ಕೆಳಗಿನ ಪಟ್ಟಿಯಲ್ಲಿ ನೀಡಿದೆ. ಮನು ನೀನೇ ಎಂದು ಭಾವಿಸಿ ಈ ವಂಶವೃಕ್ಷದಲ್ಲಿರುವ ವ್ಯಕ್ತಿಗಳ ಸಂಬಂಧವನ್ನು ಬರೆ. ಕ್ರಮ ಸಂಖ್ಯೆ 1, ಉದಾಹರಣೆಯನ್ನು ಗಮನಿಸು. ಪ್ರಿಯಾ ಪ್ರಿಯಾ ಏನಾಗಿರ್ತಾರ್ರಿ? ಪ್ರಿಯಾ ಎಲ್ಲಿದಾರ ನೋಡ್ರಿ. ಹಾಂ, ಪ್ರಿಯಾ ಮನುಗೆ ಅಕ್ಕ ಆಗಿರ್ತಾರೆ, ಅವರು ಕೊಟ್ಟಾರ. ಆಮ್ಯಾಗ ರಕ್ಷಿತ್ ರಾಧಾ ಏನಾಗ್ತಾರೆ ನೋಡ್ರಿ, ಅಪ್ಪ ಅಮ್ಮ ಆಗ್ತಾರೆ. ರಕ್ಷಿತಾ ಮತ್ತು ರಾಧಾ ಅಪ್ಪ ಅಮ್ಮ ಅಕ್ಕ. ಪ್ರೇಮ ಏನಾಕೈತಿ? ಪ್ರೇಮ ಅತ್ತೆ ಆಗ್ತಾಳೆ ನೋಡ್ರಿ, ಪ್ರೇಮ ಅತ್ತೆ. ರಾಮಪ್ಪ ಭಾಗ್ಯಮ್ಮ ಏನಾಗ್ತಾರ? ರಾಮಪ್ಪ ಭಾಗ್ಯಮ್ಮ ಅಜ್ಜ ಅಮ್ಮ, ಅಜ್ಜ ಅಜ್ಜಿ ಆಗ್ತಾರೆ. ರವಿ ವಿನುತಾ ಏನಾಗ್ತಾರೆ ನೋಡ್ರಿ, ಇವರು ಕೂಡ ಅಜ್ಜ ಅಜ್ಜಿ. ಆದ್ರೆ ರಾಮಪ್ಪ ಭಾಗ್ಯಮ್ಮ ಮುತ್ತಜ್ಜ ಮುತ್ತಜ್ಜಿ ಆಗ್ತಾರೆ.
ರವಿ ವಿನುತಾ ಇವರು ಅಜ್ಜ ಅಜ್ಜಿ ಆಗ್ತಾರೆ. ಆಮ್ಯಾಗ ಪಲ್ಲವಿ ನೋಡ್ರಿ, ಪಲ್ಲವಿ ಇಲ್ಲಿದಾರೆ. ಹಂಗೆ ರವಿ ರಾಜು ಅಣ್ಣ ತಮ್ಮ ಆದರೆ ಪಲ್ಲವಿ ಏನಾಗ್ತಾರೆ ಇವರಿಗೆ? ಪಲ್ಲವಿ ಕೂಡ ಅತ್ತಿನೇ ಆಗ್ತಾರೆ. ಪ್ರೇಮಾನು ಅತ್ತಿ, ಪಲ್ಲವಿ ಕೂಡ ಅತ್ತಿ. ಶರಣ್ ಮತ್ತು ಸುಮಾ ಕೂಡ ಅತ್ತಿ, ಅವರು ಮಾವ ಆಗ್ತಾರೆ. ಆಮ್ಯಾಗ ಕಿರಣ್ ರಾಜು ರಮ್ಯಾ ಐತಿ ನೆಕ್ಸ್ಟ್. ರಾಜು ರಮ್ಯಾ ಇವರು ಅಜ್ಜ ಅಜ್ಜಿ ಆಗ್ತಾರೆ. ಕಿರಣ್ ಮತ್ತು ಕೀರ್ತನ ಏನಾಗ್ತಾರೆ? ಇವರು ಅಕ್ಕ ಅಣ್ಣ ಆಗ್ತಾರೆ ಇವರು. ನೆಕ್ಸ್ಟ್ ನೋಡ್ರಿ, ಚಿಹ್ನೆ ವಂಶವೃಕ್ಷ ರಚಿಸುವಾಗ ಗಂಡಸರಿಗೆ ಸರ್ಕಲ್ ಗುರುತು ಮತ್ತು ಹೆಂಗಸರಿಗೆ ವಂಶವೃಕ್ಷ ರಚಿಸುವಾಗ ಗಂಡಸರಿಗೆ ಸ್ಕ್ವೇರ್ ಗುರುತು ಮತ್ತು ಹೆಂಗಸರಿಗೆ ಸರ್ಕಲ್ ಗುರುತು ಬಳಸಿದೆ. ಈ ಕೆಳಗಿನ ಚಿಹ್ನೆಗಳಿಂದ ಸಂಬಂಧ ಹೆಸರಿಸು. ಹಾಂ, ಇದು ಸರ್ಕಲ್ ಏನೈತಿ, ಸರ್ಕಲ್ ಮತ್ತು ಸ್ಕ್ವೇರ್ ಇದ್ದದಕ್ಕೆ ಗಂಡ ಹೆಂಡತಿ ಆತು. ಒಂದು ರಿಲೇಟೆಡ್ ಒಂದು ಲೈನ್ ಐತಿ ಮ್ಯಾಲ, ಅದು ಕೆಳಗೆ ಏನೈತಿ ಸರ್ಕಲ್ ಮತ್ತು ಸ್ಕ್ವೇರ್ ಐತಿ. ಇದು ಮಗ ಮತ್ತು ಮಗಳು. ಹಾಂ, ತಾಯಿ ಮತ್ತು ಮಗಳು ನೋಡ್ರಿ, ಇದು ತಾಯಿ ಮತ್ತು ಮಗಳು. ಇದು ತಂದೆ ಮಗಳು, ತಂದೆ ಮಗಳು ಅವರ ಬರೆದ್ಬಿಟ್ರ ಆಲ್ರೆಡಿ. ಈ ಎರಡು ಗಂಡು ಮಕ್ಕಳು ಇವರು, ಇಬ್ಬರು ಅಕ್ಕ ತಂಗಿ. ಇದು ಅಣ್ಣ ತಮ್ಮ. ಇದು ನನ್ನ ಮತ್ತು ನಿನ್ನ ಕುಟುಂಬದ ವಂಶವೃಕ್ಷ ಹೋಲಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ, ಎಷ್ಟು ತಲೆಮಾರುಗಳಿವೆ ಅಂಥೇಳಿ ಬರಿಬೇಕಂಥೇಳಿ ಕೊಟ್ಟರು ಕ್ವಶನ್ ಆ್ಯಂಡ್ ಆನ್ಸರ್ಸ್. ನಿನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ ಮಕ್ಕಳು? ಇದು ನನ್ನ ಕುಟುಂಬದಲ್ಲಿ 4 ತಲೆಮಾರಿನ ಸದಸ್ಯರಿದ್ದಾರೆ. ನಾವೆಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುತ್ತೇವೆ. ಎಲ್ಲರೂ ಒಟ್ಟಾಗಿ ಊಟ ಮಾಡುತ್ತೇವೆ. ಎಲ್ಲರೂ ಸೇರಿ ಹಬ್ಬ ಇತ್ಯಾದಿ ಕಾರ್ಯಗಳನ್ನು ಆಚರಿಸುತ್ತೇವೆ. ಹಾಂ, ಅವ್ರ ಮನ್ಯಾಗ 4 ತಲೆಮಾರಿನ ಸದಸ್ಯರದಾರಂತ, ಎಲ್ಲರೂ ಒಂದೇ ಮನೆಯೊಳಗೆ ವಾಸಿಸ್ತಾರಂತ, ಎಲ್ಲರೂ ಒಟ್ಟಾಗಿ ಊಟ ಮಾಡ್ತಾರಂತ, ಎಲ್ಲರೂ ಸೇರಿ ಹಬ್ಬ ಇತ್ಯಾದಿ ಕಾರ್ಯಗಳನ್ನು ಆಚರಿಸುತ್ತೇವೆ ಅಂಥೇಳಿ ಹೇಳ್ಯಾರ. ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಪ್ರೀತಿ ನಮಗೆಲ್ಲರಿಗೂ ಸಿಗುತ್ತದೆ. ಅವರನ್ನು ಎಲ್ಲರೂ ಗೌರವದಿಂದ ನೋಡಿಕೊಳ್ಳುತ್ತಾರೆ. ಅವರ ಮಾರ್ಗದರ್ಶನದಿಂದ ನನ್ನ ಕುಟುಂಬದವರು ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ. ಹೀಗೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವುದು ಅವಿಭಕ್ತ ಕುಟುಂಬ ಎನ್ನುವರು. ಹಾಂ, ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವವರಿಗೆ ಅವಿಭಕ್ತ ಕುಟುಂಬ ಎನ್ನುವರು ನೋಡ್ರಿ.
ಅವಿಭಕ್ತ ಕುಟುಂಬ ಅಂತ ಹೇಳಿ ಏನಾರ ಕೇಳಿದ್ರೆ ಇದೆ ನೋಡ್ರಿ ಆನ್ಸರ್. ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವ ಅವ್ರಿಗೆ ಅವಿಭಕ್ತ ಕುಟುಂಬ ಎನ್ನುವರು. ಸೋದರತ್ತೆ ಪ್ರೇಮಾಳ ಕುಟುಂಬದಲ್ಲಿ ಕೇವಲ 4 ಜನರಿದ್ದಾರೆ. ಅತ್ತೆ ಪ್ರೇಮ, ಮಾವ ಅಶೋಕ ಹಾಗೂ ಅವರ ಇಬ್ಬರು ಮಕ್ಕಳು. ಪ್ರೇಮ ಮತ್ತು ಅತ್ತೆ ಮಾವ ಬೇರೆ ಊರಿನಲ್ಲಿ ಇದ್ದಾರೆ. ಹೀಗೆ ಅವರದು ಚಿಕ್ಕ ಕುಟುಂಬ. ಈ ರೀತಿ ಎರಡು ತಲೆಮಾರಿನವರು ವಾಸಿಸುವ ಚಿಕ್ಕ ಕುಟುಂಬವು ವಿಭಕ್ತ ಕುಟುಂಬ ಎನ್ನಿಸಿಕೊಳ್ಳೋದು. ಸೋದರತ್ತೆ ಪ್ರೇಮಾಳ ಕುಟುಂಬದಲ್ಲಿ ಕೇವಲ 4 ಜನ ಅದಾರ. ಅತ್ತೆ ಪ್ರೇಮ, ಮಾವ ಅಶೋಕ ಹಾಗೂ ಅವರಿಬ್ಬರ ಮಕ್ಕಳು. ಪ್ರೇಮತ್ತೆಯ ಅತ್ತೆ ಮಾವ ಬೇರೆ ಊರಿನಲ್ಲಿ ಇದ್ದಾರೆ. ಹೀಗಾಗಿ ಅವ್ರದ್ದು ಚಿಕ್ಕ ಕುಟುಂಬ. ಇದಕ್ಕೆ ನಾವೇನಂತ ಕರಿತೀವಿ? ವಿಭಕ್ತ ಕುಟುಂಬ ಅಂತೀವಿ. ಅಂದ್ರೆ ಎಲ್ಲರೂ ಕೂಡಿ ಒಟ್ಟು ವಾಸವಾಗಿ ಇರುವುದಂಥ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಅಂತೀವಿ. ಇಬ್ಬರು ಗಂಡ ಹೆಂಡತಿ ಮಕ್ಕಳು ಇರುವಂಥ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಎನ್ನುತ್ತೇವೆ. ಹಾಗಾದರೆ ಈ ಲಕ್ಷಣಗಳಿಗೆ ಸರಿ ಅಥವಾ ತಪ್ಪು ಗುರುತು ಎಂದು ಗುರುತಿಸು. ಹೆಚ್ಚು ಬಂದರೆ ನಿನ್ನದು ವಿಭಕ್ತ ಕುಟುಂಬ, ಸರಿ ಬಂದರೆ ರಾಂಗ್ ಗುರುತು ಬಂದರೆ, ಹೆಚ್ಚು ಬಂದರೆ ಅದು ಅವಿಭಕ್ತ ಕುಟುಂಬ. ನನ್ನ ಕುಟುಂಬದಲ್ಲಿ 2 ತಲೆಮಾರುಗಳಿವೆ. ತಪ್ಪು. ನಾವೆಲ್ಲರೂ ಸಂಬಂಧಿಗಳಾಗಿದ್ದೇವೆ. ಸರಿ. ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ. ನನ್ನ ಕುಟುಂಬ ಗಾತ್ರ ಚಿಕ್ಕದು. ಸರಿ. ಕುಟುಂಬದ ಮಕ್ಕಳೆಲ್ಲರೂ ಅವಿವಾಹಿತರು. ಇದು ಅವ್ರವ್ರ ರಿಲೇಟೆಡ್ ತಕ್ಕಂಗೆ ಚಟುವಟಿಕೆ ಐತಿ. ಇಲ್ಲಿ ನೋಡ್ರಿ, ನಿಮಗಿದು ಗೊತ್ತೇ? ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಅನುಕ್ರಮವಾಗಿ ಬರೆಯಲಾಗುತ್ತದೆ. ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಬರೆಯಲಾಗುತ್ತೆ. ಅಂದ್ರೆ ಮ್ಯಾಗಿನಿಂದ ಫಸ್ಟ್ ಯಾರು ಮೇಲೆ ಮೂಲವಾಗಿರ್ತಾರೆ ಅವ್ರ ಹೆಸರು ಬರೆದು, ಆಮೇಲೆ ಅವ್ರ ಮಕ್ಕಳು, ಅವರಾದ್ಮೇಲೆ ಅವ್ರ ಹೆಂಡ್ತಿಯರು, ಅವ್ರ ಮಕ್ಕಳು ಕೂಡ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಬರ್ಕೊತ ಹೋಗ್ಬೇಕು. ವಂಶವೃಕ್ಷದಲ್ಲಿ ಆ ವಂಶದ ಮಕ್ಕಳಲ್ಲಿ ಹಿರಿಯರಿಂದ ಪ್ರಾರಂಭಿಸಿ ಕಿರಿಯರಿಗೆ ಹೆಸರನ್ನು ಮೊದಲು ಬರೆದು ನಂತರ ಅವರ ಪತಿ ಪತ್ನಿಯರ ಹೆಸರನ್ನು ಬರೆಯಲಾಗುತ್ತದೆ. ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಸಾಮಾನ್ಯವಾಗಿ ವಂಶವೃಕ್ಷವನ್ನು ಬರೆಯುವಾಗ ಹಿರಿಯರಿಂದ ಕಿರಿಯರವರೆಗೆ ಮೇಲಿನಿಂದ ಕೆಳಗೆ ಬರೆಯಲಾಗುತ್ತದೆ. ಹಿರಿಯರ ನಂತರದ ಪೀಳಿಗೆಯನ್ನು ಸೂಚಿಸಲು ಹೀಗೆ ಬರೆಯಲಾಗುತ್ತದೆ. ವಂಶವೃಕ್ಷದಲ್ಲಿ ಆ ವಂಶದ ಮಕ್ಕಳಲ್ಲಿ ಹಿರಿಯರಿಂದ ಪ್ರಾರಂಭಿಸಿ ಕಿರಿಯರಿಗೆ ಹೆಸರನ್ನು ಮೊದಲು ಬರೆದು ನಂತರ ಅವರ ಪತಿ ಪತ್ನಿಯರ ಹೆಸರನ್ನು ಬರೆಯಲಾಗುತ್ತದೆ. ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ. ಇದೇನಾಕತಿ? ಹೆಚ್ಚಾಕೋಂತ ಹೋಕೈತಿ. ಆದರೆ ಸಾಮಾನ್ಯವಾಗಿ ವಂಶವೃಕ್ಷವನ್ನು ಬರೆಯುವಾಗ ಹಿರಿಯರಿಂದ ಕಿರಿಯರಿಗೆ ಮೇಲಿನಿಂದ ಕೆಳಕ್ಕೆ ಬರೆಯಲಾಗುತ್ತದೆ.
ಇದುವರೆಗೆ ನೀನು ತಿಳಿದ ನನ್ನ, ನಿನ್ನ ಮತ್ತು ನನ್ನ ಗೆಳೆಯನ ಕುಟುಂಬದಲ್ಲಿ ಕಂಡುಬಂದ ಸಾಮ್ಯತೆ ಹಾಗೂ ಭಿನ್ನತೆಗಳನ್ನು ಬರಿಬೇಕು. ಅನಾನುಕೂಲಗಳು ಏನದಾವ? ಅವಿಭಕ್ತ. ಇಲ್ಲಿ ನೋಡ್ರಿ, ನನ್ನ ಗೆಳೆಯನ ಕುಟುಂಬ ಒಂದು ಅವಿಭಕ್ತ ಕುಟುಂಬ. ಈ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ಯಾವುವು ಎಂಬುದನ್ನು ಗೆಳೆಯರೊಂದಿಗೆ ಚರ್ಚಿಸಿ ಅವ್ರಿಗೆ ಚಟುವಟಿಕೆ ನೀಡ್ಯಾರ. ಅಂದ್ರೆ ಅವಿಭಕ್ತ ಕುಟುಂಬದಿಂದ ಆಗುವಂಥ ಅನುಕೂಲಗಳೇನು, ಅನಾನುಕೂಲಗಳೇನು ಬರಿಬೇಕು. ಈಗ ನನ್ನ ಗೆಳತಿಯ ಮನೆಗೆ ಹೋಗೋಣ. ಆಕೆಯ ತಾಯಿ ಏನು ಹೇಳುತ್ತಿದ್ದಾರೆ ಕೇಳೋಣ. ನಾನು ಬೆಳೆದಿದ್ದು ದೊಡ್ಡ ಕುಟುಂಬದಲ್ಲಿ. ನಮ್ಮ ಮನೆಯಲ್ಲಿ 25 ಜನ ಇದ್ದರು. ಮಕ್ಕಳ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಎಲ್ಲರೂ ವಹಿಸಿಕೊಳ್ಳುತ್ತಿದ್ದರು. ನಾನು ಸಣ್ಣವಳಿದ್ದಾಗ ಅಜ್ಜಿ ಕತೆಗಳನ್ನು ಹೇಳುತ್ತಿದ್ದರು. ನಾವು ಹೇಗಿರಬೇಕು ಎಂಬುದನ್ನು ತಾತ ಹೇಳುತ್ತಿದ್ದರು. ಎಲ್ಲರಿಗೂ ಗೊತ್ತಿರುವ ಹಾಗೆ ಮೊದಲು ಅಜ್ಜ ಅಜ್ಜಿ ಇದ್ದವ್ರು ಏನಾಕಿರ್ತಾರೆ, ಕುತ್ಕೊಂಡು ಸಾಯಂಕಾಲ ಆಗಲಿ ಅವ್ರಿಗೆ ಟೈಮ್ ಸಿಕ್ಕಿದಾಗ 7 ಗಂಟೆಗೆ ಹಿಂಗೆ ಕುತ್ಕೊಂಡು ಕತೆ ಹೇಳ್ತಿರ್ತಾರೆ. ಎಷ್ಟು ಚಲೋ ಅನಿಸ್ತೈತಿ ಹಂಗೆ. ನಾನು ಬೆಳೆದಿದ್ದು ದೊಡ್ಡ ಕುಟುಂಬದಲ್ಲಿ. ನಮ್ಮ ಮನೆಯಲ್ಲಿ 25 ಜನ ಇದ್ದರು. ಮಕ್ಕಳ ಪಾಲನೆ ಪೋಷಣೆ ಜವಾಬ್ದಾರಿಯನ್ನು ಎಲ್ಲರೂ ವಹಿಸಿಕೊಳ್ಳುತ್ತಿದ್ದರು. ನಾನು ಸಣ್ಣವಳಿದ್ದಾಗ ಅಜ್ಜಿ ಕತೆಗಳನ್ನು ಹೇಳುತ್ತಿದ್ದರು. ನಾವು ಹೇಗಿರಬೇಕು ಎಂಬುದನ್ನು ತಾತ ಹೇಳುತ್ತಿದ್ದರು. ಆದರೆ ಈಗ ನನ್ನ ಕುಟುಂಬದಲ್ಲಿ ನಾನು, ನನ್ನ ಗಂಡ ಮತ್ತು ಇಬ್ಬರು ಮಕ್ಕಳು ಮಾತ್ರ ಇದ್ದೇವೆ. ಈಗ ನಾನು ಆಸ್ಪತ್ರೆಯಲ್ಲಿರುವ ನನ್ನ ಗಂಡನಿಗೆ ಊಟವನ್ನು ತೆಗೆದುಕೊಂಡು ಹೋಗಬೇಕು. ನನ್ನ ಈ ಸಣ್ಣ ಮಗುವನ್ನು ಯಾರ ಬಳಿ ಬಿಡಲಿ ಎಂಬುದೇ ನನಗೆ ಚಿಂತೆಯಾಗಿದೆ. ಹೌದು, ಈಗ ಸಿಟಿಯೊಳಗೆಲ್ಲ ಏನಾಗೈತೆ ಅಂದ್ರೆ ಇಬ್ಬರ ಮಕ್ಕಳು ಆಮ್ಯಾಗ ಇಬ್ಬರು ಗಂಡ ಹೆಂಡತಿ ಇರುವಂಥ ಕುಟುಂಬಗಳು ಜಾಸ್ತಿ ಅದಾವೆ. ವಿಭಕ್ತ ಕುಟುಂಬಗಳು ಜಾಸ್ತಿ ಆಗಿಬಿಟ್ಟಾವ. ಅದಕ್ಕೆ ಇವ್ರು ಮೊದಲು ಎಲ್ಲರೂ ಏನಾಗಿತ್ತು, ದೊಡ್ಡ ದೊಡ್ಡ ಕುಟುಂಬದೊಳಗೆ ಇದ್ದೀವಿ. ಈಗ ಎಲ್ಲರೂ ಏನಾಗೈತಿ, ಸಣ್ಣ ಸಣ್ಣ ಕುಟುಂಬ ಆಗ್ಯಾವ. ಈಗ ನೋಡಿ ಬಾಜುದವ್ರು ಏನಂತಾರೆ, ಇವರ ಪಕ್ಕದ ಮನೆಯ ರಜೆಯ ಅಕ್ಕ ಬಂದರಲ್ಲ, ಏನು ಹೇಳ್ತಾರೆ ಎಂದು ಕೇಳೋಣ. ಚಿಂತಿಸಬೇಡಿ, ನಿಮ್ಮ ಸಣ್ಣ ಮಗುವನ್ನು ನಮ್ಮ ಮನೆಯಲ್ಲಿ ಬಿಡಿ, ನಾನು ನೋಡಿಕೊಳ್ಳುವೆ. ಅಕ್ಕಪಕ್ಕದ ಇದ್ದ ಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಹಾಂ, ಅಕ್ಕಪಕ್ಕ ಅದೀವಿ ಅಂದ್ರೆ ನಾವು ಒಬ್ರಿಗೊಬ್ಬರಿಗೆ ಸಹಾಯವನ್ನು ಮಾಡ್ಬೇಕು. ಕೇಳಿದೆಯಾ, ನನ್ನ ಗೆಳತಿಯ ತಾಯಿಯ ಚಿಂತೆ ದೂರವಾಯಿತಲ್ಲವೇ? ಹಾಗಾದರೆ ನಿನ್ನ ಕುಟುಂಬಕ್ಕೆ ನೆರವಾಗುವ ಇತರರು ಯಾರು? ಅವರು ನಿನ್ನ ಕುಟುಂಬಕ್ಕೆ ಯಾವ ಯಾವ ರೀತಿ ಸಹಾಯ ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ಬರಿಬೇಕು. ಯಾರ್ಯಾರು ಏನೇನು ಸಹಾಯ ಮಾಡ್ಯಾರ ಅಂಥೇಳಿ ಇಲ್ಲಿ ಬರಿಬೇಕು. ನಾನು ನಿನಗೆ ಬೇರೆ ಕುಟುಂಬಗಳ ಪರಿಚಯ ಮಾಡಿಸಿದೆ. ಈ ಕೆಳಗಿನ ಅಂಶಗಳನ್ನು ಓದಿ ಇದು ನನ್ನ ಕುಟುಂಬ ಮತ್ತು ಇತರರ ಎಂದು ವಿಂಗಡಿಸು. ಇದನ್ನು ಮುಂದಿನ ಪುಟದಲ್ಲಿ ಕೊಟ್ಟಿರುವ ಚೌಕದಲ್ಲಿ ಬರೆ. ಪಾಲನೆ ಮತ್ತು ರಕ್ಷಣೆ ನನ್ನ ಕುಟುಂಬ ಮಾಡ್ತೈತಿ. ಯೋಗ್ಯ ಶಿಕ್ಷಣ ಕೊಡಿಸುವುದು ಅವರ ಮಾಡ್ತಾರೆ. ಆಹಾರ ವಸ್ತುಗಳನ್ನು ನೀಡುವುದು ಅವರ ಮಾಡ್ತಾರೆ. ಪಾಠ ಕಲಿಸುವುದು ಇತರರು. ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು ಮನೆಯವರು, ನನ್ನ ಕುಟುಂಬ. ರೋಗ ಬಂದಾಗ ಚಿಕಿತ್ಸೆ ಮಾಡುವುದು ಇತರರು ಅಂದರೆ ಡಾಕ್ಟರ್. ಪ್ರೀತಿ ವಾತ್ಸಲ್ಯ ತೋರುವುದು ನನ್ನ ಕುಟುಂಬ. ಅವಶ್ಯಕತೆಗಳನ್ನು ಪೂರೈಸುವುದು ನನ್ನ ಕುಟುಂಬ. ಅಮ್ಮ ಇಲ್ಲದಾಗ ನೆರವಾಗುವುದು ಇತರರು ಅಂದ್ರೆ ಅಕ್ಕಪಕ್ಕದವರು. ಹೆಚ್ಚಿನ ಸಮಯ ಇರುವುದು ಕುಟುಂಬದಲ್ಲಿ. ನಮ್ಮ ಕುಟುಂಬದ ಸದಸ್ಯರೊಂದಿಗೆ ಇತರರು ನೆರೆಯವರು ಸಹ ನಮಗೆ ಸಹಾಯ ಮಾಡುತ್ತಾರೆ.
ಇಲ್ಲಿ ನೋಡ್ರಿ ಏನು ಕೊಟ್ಟಾರ, ನಿನ್ನ ಮನೆಯ ಅಕ್ಕಪಕ್ಕದಲ್ಲಿರುವ 10 ಮನೆಗಳಿಗೆ ಭೇಟಿ ನೀಡು. ಪ್ರತಿ ಮನೆಯ ಮುಖ್ಯಸ್ಥರ ಹೆಸರು ಬರೆದು ಅವರ ಮನೆಯಲ್ಲಿರುವ ಸದಸ್ಯರ ಒಟ್ಟು ಸಂಖ್ಯೆ ನಮೂದಿಸು. ಈ ಸದಸ್ಯರು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧವನ್ನು ಬರೆ. ಕೊಟ್ಟಿರುವ ಉದಾಹರಣೆ ಗಮನಿಸಿ. ಈ ನಮೂನೆಯ ಮಾಹಿತಿ ಪಡೆದು ಭರ್ತಿ ಮಾಡು. ರಾಮಣ್ಣ ಕುಟುಂಬ ಸದಸ್ಯರ ಒಟ್ಟು ಸಂಖ್ಯೆ 6. ಅಪ್ಪ, ಅಮ್ಮ, ಹೆಂಡತಿ, ಮಗ, ಮಗಳು. ಹಂಗೆ 10 ಜನದ್ದು 10 ಕುಟುಂಬದ್ದು ಬರಿಬೇಕು ನಾವಿಲ್ಲಿ. 2 ತಲೆಮಾರುಗಳಿರುವ ಕುಟುಂಬ ಸಂಖ್ಯೆ ಎಷ್ಟಿರ್ತೈತಿ ಅಷ್ಟು ಬರಿಬೇಕು. 2ಕ್ಕಿಂತ ಹೆಚ್ಚು ತಲೆಮಾರುಗಳಿರುವ ಕುಟುಂಬ ಸಂಖ್ಯೆಯನ್ನು ಇಲ್ಲಿ ಬರಿಬೇಕು. ಈ ಚಟುವಟಿಕೆಯಿಂದ ನಾ ತಿಳಿದಿದ್ದು. ಹಾಡಿನಲ್ಲಿ ಕುಟುಂಬ ಕುಟುಂಬ ನನ್ನ ಕುಟುಂಬ, ನಾನು ಹುಟ್ಟಿ ಬೆಳೆದ ಕುಟುಂಬ, ನಗುತ್ತ ಕಾಲ ಕಳೆದ ಕುಟುಂಬ, ಅಪ್ಪ ಅಮ್ಮ ತಮ್ಮ ಇರುವ ಕುಟುಂಬ, ಪ್ರೀತಿ ವಾತ್ಸಲ್ಯ ತುಂಬಿದ ಕುಟುಂಬ, ಕುಟುಂಬವಿಲ್ಲದೆ ನಾನಿಲ್ಲ, ಕುಟುಂಬಗಳಿಲ್ಲದೆ ಜಗವಿಲ್ಲ. ಕುಟುಂಬಗಳಿಲ್ಲದೆ ಏನಿಲ್ಲ, ಜಗವಿಲ್ಲ. ಇನ್ನು ಜಗದೊಳಗೆ ನಾವೆಲ್ಲರೂ ಬದುಕಬೇಕು ಅಂತ ಹೇಳಂದ್ರೆ ಎಲ್ಲರೂ ಕುಟುಂಬ ಎಲ್ಲರೂ ಸಮನಾಗಿ ವಾಸ ಮಾಡಬೇಕು. ಚಿತ್ರದ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಸಂಬಂಧಗಳ ವೃದ್ಧಿ, ಹಿರಿಯರ ಆರೈಕೆ, ಆರೋಗ್ಯ, ವಾತ್ಸಲ್ಯ, ಅವಶ್ಯಕತೆಗಳ ಪೂರೈಕೆ, ಪ್ರೀತಿ, ಶಿಕ್ಷಣ, ಹಿರಿಯರಿಗೆ ಗೌರವ, ಸಹಕಾರ, ಗುರುತಿಸುವಿಕೆ, ಪೋಷಣೆ, ಸಮಾಜದಲ್ಲಿ ಸ್ಥಾನ, ರೂಢಿ ಪದ್ಧತಿಗಳು, ಸಹಬಾಳ್ವೆ, ರಕ್ಷಣೆ, ಇವೆಲ್ಲವೂ ಇರ್ಬೇಕು ನೋಡ್ರಿ. ಆರೋಗ್ಯ ಇರಬೇಕು, ಹಿರಿಯರ ಆರೈಕೆಯನ್ನು ನಾವು ಮಾಡಬೇಕು, ವಾತ್ಸಲ್ಯ ಇರಬೇಕು ಪ್ರತಿಯೊಬ್ಬರ ಜೊತೆ, ಅವಶ್ಯಕತೆಗಳನ್ನು ಪೂರೈಸುವಂಥ ಒಂದು ಉದ್ಯೋಗವನ್ನು ಮಾಡ್ತಿರಬೇಕು, ಪ್ರೀತಿ ಇರಬೇಕು, ಶಿಕ್ಷಣ ಕೊಡುವಂಥ ಇದು ಇರಬೇಕು, ಶಕ್ತಿ ಇರಬೇಕು, ಹಿರಿಯರಿಗೆ ಗೌರವವನ್ನು ನೀಡಬೇಕು, ಸಹಕಾರದಿಂದ ಇರಬೇಕು, ಗುರುತಿಸುವಿಕೆ ಇರಬೇಕು, ಪೋಷಣೆ ಸರಿಯಾಗಿರಬೇಕು, ಸಮಾಜದಲ್ಲಿ ಸ್ಥಾನಮಾನ ಉತ್ತಮವಾಗಿರಬೇಕು, ರೂಢಿ ಪದ್ಧತಿಗಳನ್ನು ನಾವು ಸಂಪ್ರದಾಯಗಳನ್ನು ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ, ಸಹಬಾಳ್ವೆ ಇರಬೇಕು, ರಕ್ಷಣೆ ಮಾಡ್ಕೊಳ್ಳುವಂಥ ಇದನ್ನ ಇರಬೇಕು, ವ್ಯವಸ್ಥೆ, ಹೊಂದಾಣಿಕೆ ಇರಬೇಕು. ಮೊದಲು ಮೇನ್ ಕುಟುಂಬ ಅಂದ್ರೆ ಮೊದಲು ಹೊಂದಾಣಿಕೆ ಇರಬೇಕು. ಸಂಬಂಧಗಳ ಹೀಗಾಗಿ ವೃದ್ಧಿ ಆಗ್ತಾವೆ ಅಂತ. ಕುಟುಂಬದಿಂದ ನಾನು ಕಲಿಯುವ ಒಳ್ಳೆಯ ಗುಣಗಳು ಯಾವುವು, ಕುಟುಂಬವು ನನಗೇಕೆ ಬೇಕು ಎಂಬುದು ಕ್ವಶನ್. ನೋಡಿರಿ, ಇದು ಏನಾಗಿತ್ತಂದ್ರೆ ಎರಡನೇ ಪಾಠ ಪಾರ್ಟ್ 1. ಇದು EVS 5ನೇ ವರ್ಗದ ಪಾಠವಾಗಿರ್ತದೆ. ಇದು TET ಮತ್ತು GPSTRಗೋಸ್ಕರ. ಇದನ್ನು GPSTR ಅಂದ್ರೆ PSTRಗೋಸ್ಕರ ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ ಈ ಸಬ್ಜೆಕ್ಟ್. ಅದಕ್ಕಾಗಿ ನಾನು ದಿನಾಲೂ ಮಾಡ್ಕೊತ ಹೊಂಟೀನಿ. ತಾವೆಲ್ಲರೂ ನೋಡಿ ಸಹಕರಿಸಬೇಕು. Thank you, thank you so much. Daily ನೋಡ್ತಾ ಹೋಗಿ, ನಾನು ಹೀಗೆ ಪ್ರತಿಯೊಂದು ಪಾಠನೂ ಅಪ್ಲೋಡ್ ಮಾಡ್ಕೊತ ಹೋಗ್ತೀನಿ. ನೀವು ಸಹಕರಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.